ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು Sowmya, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಚಾಮರಾಜನಗರದಲ್ಲಿರುವಂಥ allapey beds ಶಾಪ್ಗೆ ಬಂದಿದ್ದೀನಿ. ಸೊ ಸ್ವಲ್ಪ ಐಟಮ್ಗಳನ್ನ ನಾನು ಪರ್ಚೇಸ್ ಮಾಡೋದಿತ್ತು, ಅದಕ್ಕೆ ಅಂತ ಇಲ್ಲಿಗೆ ಬಂದೆ. ನಮ್ಮ ವಾಶ್ರೂಮ್ಗೆ ಬೇಕಾದಂತಹ ಜಗ್ಸು ಮತ್ತು ಪ್ಲಾಸ್ಟಿಕ್ ಬಕೆಟ್ಸ್ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ಬಾಸ್ಕೆಟ್ಗಳೆಲ್ಲ ಸಿಗುತ್ತೆ. ಚಿಕ್ಕ ಸೈಜ್ ಬಾಸ್ಕೆಟ್ಗಳು ಮತ್ತು ಹಾಗೆಯೇ ದೊಡ್ಡ ದೊಡ್ಡ ಸೈಜ್ ಬಾಸ್ಕೆಟ್ಗಳು ಕೂಡ ಸಿಗುತ್ತೆ. ನಾವು ದೊಡ್ಡ ಸೈಜ್ ಬಾಸ್ಕೆಟಲ್ಲಿ ನಮ್ಮ ಗ್ರೋಸರಿ ಐಟಮ್ಗಳನ್ನೆಲ್ಲ ಸ್ಟೋರ್ ಮಾಡಿ ನಮ್ಮ ಅಡುಗೆ ಮನೆಯಲ್ಲಿ ಎತ್ತಿಟ್ಕೊಳ್ಬಹುದು. ಹಾಗೆಯೇ ಚಿಕ್ಕ ಬಾಸ್ಕೆಟಲ್ಲೆಲ್ಲ ನಮ್ಮ ಮೇಕಪ್ ಐಟಮ್ಗಳು ಏನೇನಿರುತ್ತೆ ಅದನ್ನು ಅರೇಂಜ್ ಮಾಡಿ ಇಟ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಬೌಲ್ಗಳಿಂದ ಹಿಡಿದು ಪ್ರತಿಯೊಂದು ಐಟಮ್ ಕೂಡ ಇದೆ ಇಲ್ಲಿ. ನಮಗೆ ಕಿಚನ್ಗೆ ಏನೇನು ಐಟಮ್ ಬೇಕು ಎಲ್ಲ ಕೂಡ ಇದೆ. ಹಾಗೆಯೇ mats, door mats, kitchen mats ಎಲ್ಲ ಕೂಡ ಇದೆ. ಹಾಗೆಯೇ ಕಪ್ಸು ಪ್ರತಿಯೊಂದು ಕೂಡ ಇದೆ. ನಮ್ಮ ಅಡುಗೆ ಮನೆಗೆ ಏನೇನು ಬೇಕು ಎಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ. ಹಾಗೆಯೇ ನಮ್ಮ ವಾಶ್ರೂಮ್ಗೆ ಏನೇನು ಪ್ರಾಡಕ್ಟ್ಗಳು ಬೇಕು ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ನೋಡಿ ನೋಡಿ, ಇಲ್ಲಿ ನಮಗೆ ಅಡುಗೆ ಮನೆಗೆ ಬೇಕಾದಂತಹ ಸ್ಟೀಲ್ ಪಾತ್ರೆಗಳೆಲ್ಲ ಸಿಗುತ್ತೆ. ಫ್ರೈ ಪ್ಯಾನ್ಗಳೆಲ್ಲ ಸಿಗುತ್ತೆ. ಹಾಗೆಯೇ ಕಡಾಯಿಗಳೆಲ್ಲ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಟೀ ಲೋಟಗಳೆಲ್ಲ ಸಿಗುತ್ತೆ. ದೊಡ್ಡ ಸೈಜು ಲೋಟಗಳು ಮತ್ತು ಹಾಗೆಯೇ ನೀರಿನ ಲೋಟಗಳು, ಟೀ ಲೋಟಗಳು ಎಲ್ಲ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಫ್ರೈ ಪ್ಯಾನ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಸ್ಟೀಲ್ ಫ್ರೈ ಪ್ಯಾನ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಡಿನ್ನರ್ ಸೆಟ್ಗಳೆಲ್ಲ ಇಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ನಾವು ಮಾಡಿರುವಂಥ ಅಡುಗೆನ ಸ್ಟೋರ್ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಅರೇಂಜ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ? ಸೊ ಅದಕ್ಕೆ ಬೇಕಾದಂಥ ಡಿನ್ನರ್ ಸೆಟ್ಗಳೆಲ್ಲ ಕೂಡ ಇಲ್ಲಿ ಇದೆ. ಹಾಗೆಯೇ ಸ್ಪೂನ್ ಹೋಲ್ಡರ್ಗಳೆಲ್ಲ ಇದೆ. ಹಾಗೆಯೇ ಸ್ಟೀಲ್ ಬಾಕ್ಸಸ್ಗಳು, ಟಿಫನ್ ಬಾಕ್ಸಿಂದ ಹಿಡಿದು ದೊಡ್ಡ ಬಾಕ್ಸ್ಗಳು, ಹಾಗೆ ಚಿಕ್ಕ ಸೈಜ್ ಬಾಕ್ಸ್ಗಳು ಕೂಡ ಸಿಗುತ್ತೆ. ಹಾಗೆಯೇ ಕಿಚನ್ಗೆ ಏನಾದರೂ ಮ್ಯಾಟ್ಗಳು ಬೇಕು ನಿಮಗೆ ಅಂದರೆ ಇಲ್ಲಿ ಸಿಗುತ್ತೆ. ಸೊ ನಾನು ಅಂಗಡಿಯವರ ಪರ್ಮಿಷನನ್ನು ತಗೊಂಡು ವಿಡಿಯೋನ ಮಾಡಿಕೊಂಡೆ, ನಿಮಗೇನಾದರೂ ಹೆಲ್ಪ್ ಆಗಬಹುದು ಅಂತ. ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ನೀವೇನಾದರೂ ತೊಗೋಬೇಕು, ಬೈ ಮಾಡ್ಕೊಳ್ಬೇಕು ಅಂದರೆ ನಿಮಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದು. ನೋಡಿ, ಸ್ಪ್ರೇ ಬಾಟಲ್ಗಳು ಕೂಡ ಇದೆ ಅಲ್ಲಿ. ಹಾಗೆಯೇ ನೋಡಿ, ಬೆಡ್ಶೀಟು ಮತ್ತು ಬೆಡ್ಡೆಲ್ಲ ಸಿಗುತ್ತೆ ಇಲ್ಲಿ. Bed, bedsheet.
ಇಲ್ಲಿ ಎಲ್ಲ ಥರದ bed covers, dining table covers, pillow covers ಎಲ್ಲ ಕೂಡ ಸಿಗುತ್ತೆ. ಹಾಗೆಯೇ ಇಲ್ಲಿ ದಿವಾನ್ ಕಾಟ್ಗೆ ಬೇಕಾದಂತಹ ಹಾಸಿಗೆ ಮತ್ತು ಅದ್ರ ಕವರ್ಸ್ ಎಲ್ಲ ಕೂಡ ಸಿಗುತ್ತೆ. ನೀವು ಏನಾದರೂ ದಿವಾನ್ಗೆ ಬೆಡ್ ಬೇಕು ಅಂತಂದರೆ ಇಲ್ಲಿ ಬೈ ಮಾಡ್ಕೊಳ್ಬಹುದು. ಅದಕ್ಕೆ ಬೇಕಾದಂಥ ಬೆಡ್ಶೀಟ್ ಕೂಡ ಸಿಗುತ್ತೆ. ಹಾಗೆಯೇ ಡೈನಿಂಗ್ ಟೇಬಲ್ ಕವರ್ಸ್ ಕೂಡ ಇಲ್ಲಿ ಸಿಗುತ್ತೆ. ಕಿಂಗ್ ಸೈಜ್ ಬೆಡ್ ಎಲ್ಲ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಡೈನಿಂಗ್ ಟೇಬಲ್ಗೆ ಬೇಕಾದಂಥ ಕವರ್ಸ್ ಕೂಡ ತುಂಬಾ ಚೆನ್ನಾಗಿದೆ, ಇಲ್ಲಿ ಕ್ವಾಲಿಟಿ ಆಗಿದೆ. ಪ್ರೈಸು ಸ್ವಲ್ಪ ಜಾಸ್ತಿ ಅನ್ನಿಸಿದ್ರೂ ಕೂಡ ತುಂಬಾ ಬಾಳಿಕೆ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ವಾಟರ್ ಬಾಟಲ್ಗಳೆಲ್ಲ ಸಿಗುತ್ತೆ. ಚಿಕ್ಕ ಸೈಜು, ದೊಡ್ಡ ಸೈಜು ಎಲ್ಲ ಕೂಡ ಸಿಗುತ್ತೆ. ನಾನು ಏನೇನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದೆ ಅಂತ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಪಿಲ್ಲುನ ತೊಗೊಂಡಿದ್ದೀನಿ. 2 ಪಿಲ್ಲುನ ತೊಗೊಂಡೆ. 168 ರೂಪಾಯಿ ಇದಕ್ಕೆ. ಒಂದು ಪಿಲ್ಲುಗೆ 168 ರೂಪಾಯಿ. ಅಂದರೆ ನನಗೆ 10% ಡಿಸ್ಕೌಂಟಲ್ಲಿ ನನಗೆ 151 ರೂಪಾಯಿಗೆ ಸಿಕ್ತಿದ್ದು. 10% ಡಿಸ್ಕೌಂಟ್ ಅಂತ ಹೇಳಿ ಅದಕ್ಕೆ ಒಂದು ಪಿಲ್ಲುಗೆ 151 ರೂಪಾಯಿ ಒಂದು ಪಿಲ್ಲುಗೆ. ನಾನು ಎರಡನ್ನು ಬೈ ಮಾಡಿಕೊಂಡೆ. ಇಲ್ಲಿ ಪ್ರೈಸ್ ಹಾಕಿರೋದು 299 ಹಾಕಿದ್ದಾರೆ. ಆದರೆ ಅವ್ರು ಹೇಳಿದ್ದು ನನಗೆ 151ಗೆ, ಅಂದರೆ 151 ರೂಪಾಯಿಗೆ ಒಂದು ಪಿಲ್ಲು ಸಿಕ್ತು. ನಾನು ಎರಡನ್ನು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಇಲ್ಲಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ಹಾಗೆಯೇ 400 ರೂಪಾಯಿ, 500 ರೂಪಾಯಿಗೆಲ್ಲ ಪಿಲ್ಲೋಸ್ ಇದೆ. ತುಂಬ ಚೆನ್ನಾಗಿದೆ ಅದು ಕೂಡ. ನೀವು ಬೇಕು ಅಂದರೆ ಅಲ್ಲಿ ಹೋಗಿ ಬೈ ಮಾಡ್ಕೊಳ್ಬಹುದು. ಮೇಡ್ ಇನ್ ಇಂಡಿಯಾ ಇದು, ನಮ್ಮ ಇಂಡಿಯಾದಲ್ಲೇ ತಯಾರು ಮಾಡಿರೋದು. ನಾನು ಮೊದಲು 2 ಪಿಲ್ಲುನ ಆ ಶಾಪಲ್ಲೇ ಬೈ ಮಾಡಿದ್ದು ಫ್ರೆಂಡ್ಸ್. ತುಂಬಾ ಬಾಳಿಕೆ ಬಂತು ಆ ಪಿಲ್ಲೋ. ಸೊ ಅದಕ್ಕೋಸ್ಕರ ಮತ್ತೆ ಇನ್ನೆರಡನ್ನು ತಗೊಂಡೆ. ಈ ಪಿಲ್ಲು ವೈಟ್ ಕಲರಲ್ಲಿದೆ. ಇದಕ್ಕೆ ಒಂದು ಕವರನ್ನು ನೀವು ಸೇರಿಸ್ಕೊಂಡು ಯೂಸ್ ಮಾಡ್ಕೋಬಹುದು. ತುಂಬಾ ಸಾಫ್ಟಾಗಿದೆ. ಸೊ ಇದ್ರ ಮೇಲೆ ನಾವು ಹಾರ್ಡ್ ಏನೂ ಇಲ್ಲ. ಸ್ವಲ್ಪ ಹಾರ್ಡ್ ಆದರೆ ಪಿಲ್ಲು ನಮಗೆ ಸೊ ನಿದ್ದೆ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಸಾಫ್ಟಾಗಿದ್ದರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಒಂದು ಸರಿ ನನ್ನ ಪಿಲ್ಲುಗೆ ನಾನು ಫಿಕ್ಸ್ ಆದರೆ ಅದೊಂಥರ ಸೆಂಟಿಮೆಂಟ್ ಇದ್ದಂಗೆ ನನಗೆ. ನಾನು ಪಿಲ್ಲೋಸ್ ಚೇಂಜ್ ಮಾಡೋಕ್ಕೆ ಇಷ್ಟಪಡಲ್ಲ. ಅದು ಹಾಳಾಗೋವರೆಗೂ ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ನನಗೆ ಈ ಥರ ಪಿಲ್ಲು ಮೇಲೆ ಮಲಗದೇ ಇದ್ದರೆ ನನ್ನ ನಿದ್ದೆ ಏನೋ ಇನ್ಕಂಪ್ಲೀಟ್ ಅಂತ ನನಗನ್ನಿಸುತ್ತೆ. ಹಾಗೆಯೇ ನೆಕ್ಸ್ಟ್ ಪ್ರಾಡಕ್ಟು ನಾನಿಲ್ಲಿ ಸೋಪ್ ಡಬ್ಬಗಳನ್ನು ತೊಗೊಂಡಿದ್ದೀನಿ 2.
ನಮ್ಮ ಮನೇಲಿ ಸೋಪ್ ಡಬ್ಬಗಳೆಲ್ಲ ಸ್ವಲ್ಪ ಹಳೇದಾಗಿತ್ತು. ಸೊ ಅದಕ್ಕೋಸ್ಕರ ಮಕ್ಕಳ ಸೋಪು ಮತ್ತು ನನ್ನ ಸೋಪು ಮತ್ತು ಹಾಗೆಯೇ ಹಸ್ಬೆಂಡ್ ಸೋಪ್ಗಳೆಲ್ಲ ಬೇರೆ ಬೇರೆ ಇಡೋದಕ್ಕೆ ಅಂತ ಈ ಥರ ಡಬ್ಬಗಳನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದಕ್ಕೆ 58 ರುಪೀಸು, ಅಂದರೆ ಇದಕ್ಕೇನೋ 58 ರುಪೀಸು. ಇದಕ್ಕೆ 63 ರುಪೀಸ್. ಇದಕ್ಕೆ 63 ರೂಪಾಯಿ ಇದಕ್ಕೆ, ಈ ಡಬ್ಬಕ್ಕೆ. ಸೊ ಹೇಗಿದೆ ಅಂತ ನೋಡೋಣ ಬನ್ನಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಲರ್ ನನಗಿಷ್ಟ ಆಯಿತು. ಇದು ಬಂದು ಪ್ಲಾಸ್ಟಿಕ್ ಮೆಟೀರಿಯಲೇ ಅನ್ಕೋತೀನಿ ನಾನು. MRP ಬಂದು 63 ರುಪೀಸ್ ಇದಕ್ಕೆ. ನೆಕ್ಸ್ಟ್ ಪ್ರಾಡಕ್ಟು ಒಂದು ಕಂಟೈನರನ್ನು ನಾನು ಬೈ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದು 151 ರೂಪಾಯಿ. 10% ಡಿಸ್ಕೌಂಟ್ ಆಗಿ ನನಗೆ 136 ರೂಪಾಯಿಗೆ ಸಿಕ್ತು. ಸೊ ನಾವು ಫ್ರಿಜ್ಜಲ್ಲಿ ಏನಾದರೂ ಸ್ಟೋರ್ ಮಾಡಿ ಇಟ್ಕೋಬಹುದು. ಹಾಗೆಯೇ ಏನಾದರೂ ಸ್ವೀಟ್ಸ್ ಏನಾದರೂ ಇದ್ದರೆ ಮನೇಲಿ ಈ ಥರ ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಏರ್ ಟೈಟ್ ಕಂಟೈನರ್ ಕೂಡ ಆಗಿದೆ. ಹಾಗೆಯೇ ಮಕ್ಕಳಿಗೂ ಕೂಡ ಏನಾದರೂ ಸ್ನ್ಯಾಕ್ಸ್ನ ನಾವು ಇದರಲ್ಲಿ ಇಟ್ಟು ಸ್ಕೂಲ್ಗೆ ಕೊಡಬಹುದು. ತುಂಬಾ ಚೆನ್ನಾಗಿದೆ, ಏರ್ ಟೈಟ್ ಆಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನೋಡಿ, ಇಲ್ಲಿ ನಾನು ಫ್ರೂಟ್ಸ್ ಬಾಸ್ಕೆಟನ್ನು ತಗೊಂಡಿದ್ದೀನಿ. ಇದರಲ್ಲಿ ಫ್ರೂಟ್ಸ್ನ ನಾವು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬಹುದು. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಕೂಡ ನನಗಿಷ್ಟ ಆಯಿತು. ಇದ್ರ ಪ್ರೈಸ್ ಬಂದು 185 ರೂಪಾಯಿ. 10% ಡಿಸ್ಕೌಂಟ್ ಹೋಗಿ ನನಗೆ 167 ರೂಪಾಯಿಗೆ ಇದು ಸಿಕ್ತು. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಕೂಡ.
ನಾವೇನಾದರೂ ಫ್ರೂಟ್ಸ್ನ ಸ್ಟೋರ್ ಮಾಡಿ ಇದರಲ್ಲಿ ಇಟ್ಕೊಳ್ಬಹುದು. ಆದರೆ ಸ್ವಲ್ಪ ಅಷ್ಟೊಂದು ದೊಡ್ಡದಿಲ್ಲ, ಸ್ವಲ್ಪ ಚಿಕ್ಕದೇ ಇದೆ. ಸೊ ನನಗೆ ಸಾಕು, ನನ್ನ ಕ್ವಾಂಟಿಟಿಗೆ ಸಾಕು ಫ್ರೂಟ್ಸ್ನ ಸ್ಟೋರ್ ಮಾಡ್ಕೊಳ್ಳೋಕೆ ಅಂತ ನಾನು ಬೈ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇಲ್ಲಿ ನೋಡಿ, ನಾನು ಇಲ್ಲಿ ಟವಲ್ ಸ್ಕ್ರಬ್ಬರನ್ನು ತಗೊಂಡಿದ್ದೀನಿ. ಒಟ್ಟು ನಾನು 8 ಪೀಸು ಟವಲ್ ಸ್ಕ್ರಬ್ಬರನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದಕ್ಕೆ 10 ರುಪೀಸ್ ಬೀಳುತ್ತೆ ಅಷ್ಟೇ. ಸೊ 80 ರೂಪಾಯಿ ಆಯಿತು ಟೋಟಲ್ ಇದಕ್ಕೆ. ಸೊ ನಾವು ಮಾಮೂಲಿ ಸ್ಕ್ರಬ್ಬರ್ನ ಪಾತ್ರೆಗೆ ವಾಶ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇರ್ತೀವಿ. ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ನಮ್ಮ ಕೈಗೆಲ್ಲ ಚುಚ್ಚೋಕೆ ಶುರು ಮಾಡುತ್ತೆ. ಅದು ಸವಿತಾ ಹೋದರೆ ಅಷ್ಟೊಂದು ಕಂಫರ್ಟ್ ಇರಲ್ಲ ಅದರಲ್ಲಿ. ಇದು ತುಂಬಾ ಸ್ಮೂತಾಗಿದೆ ಪಾತ್ರೆಗಳನ್ನ ವಾಶ್ ಮಾಡೋದಕ್ಕೆ. ಸೊ ಅದಕ್ಕೆ ನಾನು ಇದನ್ನು ಆನ್ಲೈನಲ್ಲಿ ಕೂಡ ನೋಡಿದ್ದೆ. ಅದೇ ಈ ಪ್ರೈಸ್ಗೆ ಇದು ವರ್ತ್ ಅಂತಲೇ ಹೇಳಬಹುದು. ನೆಕ್ಸ್ಟ್ ಪ್ರಾಡಕ್ಟು ಇಲ್ಲಿ ನಾನು ಬನಾನಾ ಲೀಫ್ ಇರೋ ಶೇಪಲ್ಲಿ, ಅಂದರೆ ಬನಾನಾ ಲೀಫ್ ಶೇಪಲ್ಲಿದೆ ಈ ತಟ್ಟೆ, ಇದನ್ನು ತಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು 88 ರೂಪಾಯಿ. ನನಗೆ 10% ಡಿಸ್ಕೌಂಟ್ ಹೋಗಿ 79 ರೂಪಾಯಿಗೆ ಈ ತಟ್ಟೆ ಸಿಕ್ತು. ತುಂಬಾ ಚೆನ್ನಾಗಿದೆ. ನಾನು ಯೂಟ್ಯೂಬ್ಗೆ ರೆಸಿಪಿ ಮಾಡ್ತಿರ್ತೀನಲ್ವ, ಯೂಟ್ಯೂಬ್ಗೆ ಯೂಸ್ ಆಗುತ್ತೆ ಅಂತ ಇದನ್ನು ನಾನು ಬೈ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಾವೇನಾದರೂ ರೆಸಿಪಿನ ಇದ್ರ ಮೇಲೆ ಇಟ್ಕೋಬಹುದು. ಹಾಗೆಯೇ ನೆಕ್ಸ್ಟ್ ಪ್ರಾಡಕ್ಟು ನಾನು ನೋಡಿ ಇಲ್ಲಿ ಒಂದು ಜ್ಯೂಸ್ ಗ್ಲಾಸನ್ನು ತೊಗೊಂಡಿದ್ದೀನಿ. ಗ್ಲಾಸ್ ಅಲ್ಲ ಇದು, ಒಟ್ಟು ಫೈಬರ್ ಇದು ಅನಿಸುತ್ತೆ. ಇದು ಗ್ಲಾಸ್ ಅಲ್ಲ, ಫೈಬರ್ ಇದು. ಇದರ ಪ್ರೈಸ್ ಬಂದು 75 ರೂಪಾಯಿ. 10% ಡಿಸ್ಕೌಂಟ್ ಹೋಗಿ ನನಗೆ 68 ರೂಪಾಯಿಗೆ ಇದು ಸಿಕ್ತು. ನಾವು ಜ್ಯೂಸ್ ಏನಾದರೂ ಮಾಡಿದ್ರೆ ಈ ಗ್ಲಾಸಲ್ಲಿ ಸರ್ವ್ ಮಾಡಿದ್ರೆ ತುಂಬಾ ನೋಡೋಕ್ಕೆ ಚೆನ್ನಾಗಿ ಕಾಣ್ತುತ್ತೆ. ನನಗೆ ತುಂಬ ಇಷ್ಟ ಆಯಿತು. ನಾನು ಒಂದು ಪೀಸ್ ಮಾತ್ರ ತೊಗೊಂಡೆ ಅಷ್ಟೇ.
ಹಾಗೆಯೇ ನೆಕ್ಸ್ಟ್ ಪ್ರಾಡಕ್ಟು ನಾನು ವಾಟರ್ ಬಾಟಲನ್ನು ತಗೊಂಡಿದ್ದೀನಿ ಇಲ್ಲಿ. ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ನೋಡಿ, ಈ ಥರ ನಾವು ಕೈಯಲ್ಲಿ ಇಟ್ಕೊಂಡು ಹೋಗಬಹುದು. ನೋಡಿ, ಈ ಥರ ದಾರ ಕೂಡ ಕೊಟ್ಟಿದ್ದಾರೆ. ಇದರ ಪ್ರೈಸ್ ಬಂದು 1049 ರೂಪಾಯಿ. ಬಂದು 1049 ರೂಪಾಯಿ. 10% ಡಿಸ್ಕೌಂಟ್ ಇದೆ ನನಗೆ, ಅದಕ್ಕೆ 944 ರೂಪಾಯಿಗೆ ನನಗೆ ಇದು ಸಿಕ್ತು. ಸೊ ತುಂಬ ಚೆನ್ನಾಗಿದೆ, ಕಲರ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸೊ ನಾವು ಹಾಟ್ ವಾಟರ್ ಏನಾದರೂ ಇದರಲ್ಲಿ ಹಾಟ್ ವಾಟರನ್ನ ಸ್ಟೋರ್ ಮಾಡಿಕೊಂಡು ನಾವೆಲ್ಲಾದರೂ ಹೋಗ್ತೀವಿ ಅಂದರೆ ಇದನ್ನು ತಗೊಂಡು ಹೋಗಬಹುದು. ನಾವೇನಾದರೂ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಯೂಸ್ ಆಗುತ್ತೆ ಹಾಟ್ ವಾಟರ್ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟು ನಾನಿಲ್ಲಿ 2 ಪಿಲ್ಲು ಕವರ್ಗಳನ್ನ ತಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ಒಂದಕ್ಕೆ 58 ರೂಪಾಯಿ. 10% ಡಿಸ್ಕೌಂಟ್ ಹೋಗಿ ನನಗೆ 52 ರೂಪಾಯಿಗೆ ಸಿಕ್ತು. ಒಂದಕ್ಕೆ 52 ರೂಪಾಯಿ. ಒಟ್ಟು ನಾನು 104 ರೂಪಾಯಿನ ಕೊಟ್ಟು ಎರಡನ್ನು ಬೈ ಮಾಡಿಕೊಂಡೆ. ತುಂಬ ದೊಡ್ಡದಿದೆ ಪಿಲ್ಲು ಕವರು, ಹಾಗೆಯೇ ಕಲರ್ ಕೂಡ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಸೊ ಅದಕ್ಕೆ 2 ಪಿಲ್ಲು ಕವರ್ನ ತಗೊಂಡೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನೋಡಿ, ಇಷ್ಟು ಪ್ರಾಡಕ್ಟ್ಗಳನ್ನ ನಾನು ಆಫ್ಲೈನಿಂದ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಹಾಗೆಯೇ ನಾನು ಒಂದು ಆನ್ಲೈನಿಂದ ಒಂದು ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದೆ, ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಇದರ ಪ್ರೈಸು
480 ರುಪೀಸ್ ಇದ್ರ ಪ್ರೈಸು. ತುಂಬಾ ಚೆನ್ನಾಗಿದೆ. ನನಗೆ ಕಲರ್ ಇಷ್ಟ ಆಯಿತು, ಹಾಗೆ ಕಾಂಬಿನೇಷನ್ ಕೂಡ ತುಂಬ ಇಷ್ಟ ಆಯಿತು.
ಈ ಸೀರೆ ಸ್ವಲ್ಪ ಕಾಟನ್ ಮಿಕ್ಸ್ ಇದೆ.
ಈ ಕಲರ್ನ ನಾನು ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಸೊ ಲಾಸ್ಟಲ್ಲಿ ನನಗೆ ಆನ್ಲೈನಲ್ಲಿ ಸಿಕ್ತು, ಆರ್ಡರ್ ಮಾಡಿಕೊಂಡೆ. ಸೊ ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.